ದೇವಿ ಹಾಡು. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಹರಿಸತಿ, ವಾರಿಜಾಮುಖಿ ರಥವನೇರಿ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಹರಿಸತಿ, ವಾರಿಜಾಮುಖಿ ರಥವನೇರಿ ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ಸ್ನಾನ ಮಾಡಿರಿ ದೇವಿ ಪೂಜೆ ಮಾಡಿರಿ, ದೇವಿ ಮುಂದೆ ನಿಂತುಕೊಂಡು ವರವ ಬೇಡಿರಿ. ಸ್ನಾನ ಮಾಡಿರಿ ದೇವಿ ಪೂಜೆ ಮಾಡಿರಿ, ದೇವಿ ಮುಂದೆ ನಿಂತುಕೊಂಡು ವರವ ಬೇಡಿರಿ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ಬಳೆಯ ತೊಟ್ಟಳೆ, ಮಗುವನೆತ್ತಿಕೊಂಡು ತಾ ನಗುತ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ಬಳೆಯ ತೊಟ್ಟಳೆ, ಮಗುವನೆತ್ತಿಕೊಂಡು ತಾ ನಗುತ ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ಕಡಗ ಕಂಕಣ ರುಳಿ ಗೆಜ್ಜೆ ಪೈಜಣ ಗಲುಗಲು ಎನ್ನುತ್ತಾ ಕುಣಿದು ಬಂದಳೆ. ಕಡಗ ಕಂಕಣ ರುಳಿ ಗೆಜ್ಜೆ ಪೈಜಣ ಗಲುಗಲು ಎನ್ನುತ್ತಾ ಕುಣಿದು ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ರಂಗವಿಠಲನ ಹರಸಿ ಶೃಂಗಾರದಿಂದಲಿ ಬಂದು ನೆಲೆಸಿಹ ಭಕ್ತರ ಹೃದಯ ಕಮಲದಿ. ರಂಗವಿಠಲನ ಹರಸಿ ಶೃಂಗಾರದಿಂದಲಿ ಬಂದು ನೆಲೆಸಿಹ ಭಕ್ತರ ಹೃದಯ ಕಮಲದಿ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ ಸಿರಿ ದೇವಿ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ. ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ, ಚೌರಿ ರಗಟೆ ಹಾಕಿದ ಚೆಲುವೆ ಬಂದಳೆ.